Hi, welcome to mini blog. ಇದು ಸಂಡೇ ಮಿನಿ ಬ್ಲಾಗ್ ಆಗಿರುತ್ತೆ. ಇವತ್ತು ನಮ್ಮ ಮನೇಲಿ ಫಿಶ್ ತಂದಿದ್ರು. ಆ ಫಿಶ್ ಜೊತೆ ನಮ್ಮ ಚಿನ್ನಿ ಆಟ ಆಡ್ತಾ ಇದ್ಲು. ಯಾವುದಾದ್ರೂ ಜೀವ ಇದೆಯಾ ಅಂತ ನೋಡ್ತಾ ಇದ್ಲು ಗೌತಮಿ. ಕವರಲ್ಲಿ ತೆಗೆದ್ಬಿಟ್ಟು ಯಾವ ಥರ ನೋಡ್ತಿದ್ದಾಳೆ ನೋಡ್ರಿ ಅವಳು, ಸ್ವಲ್ಪನೂ ಭಯನೇ ಇಲ್ಲ, ಆ ಥರ ಇದು ಮಾಡ್ತಾಯಿದ್ಲು. ಇನ್ನು ಅವಳಿಗೆ ಒಂದು ಸ್ವಲ್ಪ ಹೇರ್ ಕಟಿಂಗ್ ಮಾಡಿಸೋದಿತ್ತು. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಹೇರ್ಸ್ ಬೆಳೆದಿರೋದ್ರಿಂದ ಅವಳಿಗೆ ಒಂದು ಸ್ವಲ್ಪ ದೃಷ್ಟಿಯಾಗಿ ಊಟ ಏನು ಮಾಡ್ತಿರ್ಲಿಲ್ಲ. ಅದಕ್ಕೆ ಅವಳನ್ನ ಕರ್ಕೊಂಡೋಗಿ ಹೇರ್ ಕಟಿಂಗ್ ಮಾಡಿಸ್ಕೊಂಬರೋಣ ಅಂತ ಇದ್ವಿ. ಇನ್ನೇ ಫಿಶ್ ಜೊತೆ ಆಟ ಆಡ್ತಾ ಇದ್ದಾಳೆ. ಇವಾಗ ಹೋಗಿ ಹೇರ್ ಕಟಿಂಗ್ ಮಾಡಿಸ್ಕೊಂಬರ್ಬೇಕು ಅವಳಿಗೆ ಪಾರ್ಲರಿಗೆ ಕರ್ಕೊಂಡೋಗಿ. ಇನ್ನು ನಮ್ಮ ಪುಟಾಣಿನ ಮೀನು ತೋರ್ಸೋಣ ಅಂತ ಕರ್ಕೊಂಬರ್ತಾ ಇದ್ದೆ. ಅವಳಿನ್ನೂ ಮಲ್ಕೊಂಡಿದ್ಲು. ಆದರೂ ಮೀನು ತೋರ್ಸೋಣ ಅಂತ ಕರ್ಕೊಂಡು ಬಂದೆ. ಅವಳು ನೋಡಿ ಏನು ರಿಯಾಕ್ಟೇ ಮಾಡ್ತಿರ್ಲಿಲ್ಲ. ನಮ್ಮ ಇನ್ನು ಸುಮ್ಮನೆ ಇದ್ಲು. ಇನ್ನು ನಮ್ಮ ಗೌತಮ್ಗೆ ಹೇರ್ ಕಟ್ಟಿಂಗ್ ಅಂತ ಕರ್ಕೊಂಬಂದಿದ್ದೀನಿ ನೋಡಿ. ಹೇರ್ ಕಟ್ ಮಾಡ್ತಾ ಇದ್ದಾರೆ. ಅವಳು ಫುಲ್ಲು ಭಯ ಭಯ ಪಡ್ತಾ ಇದ್ದಾಳೆ. ಅವಳಿಗೆ ಸ್ವಲ್ಪ ಸಿಟ್ಟು ಕೂಡ ಬರ್ತಾ ಇದೆ ಹೇರ್ ಕಟ್ಟಿಂಗ್ ಮಾಡಬೇಕಾದ್ರೆ, ನಗುನೂ ಬರ್ತಾ ಇದೆ. ಅವರು ತಲೆ ಅಲ್ಲಾಡಿಸ್ಬೇಡ್ರಿ ಅಂತ ಬೇರೆ ಹೇಳ್ತಾಯಿದ್ರು. ಇನ್ನೇನು ಅಲ್ಲಿಂದ ಬರೋ ಅಷ್ಟರಲ್ಲಿ ಅಮ್ಮ ಆಗಲೇ ಫಿಶ್ ಫ್ರೈ ಮಾಡ್ತಾಯಿದ್ರು.